Ready sir, ಆಡ ಸರ್, ರೆಡಿ ಆಡ. ಆನ್ ಮಾಡಿ.
Rolling
Rolling sir.
S P J movies banner ಅಡಿಯಲ್ಲಿ ದಾಸವರೇಣ್ಯ ಶ್ರೀ ವಿಜಯದಾಸರು ಭಾಗ ಎರಡು ಭಾಗ ಎರಡು ಯಶಸ್ವಿಯ
ಖರೆ. ಓಕೆ.
ಜೆ ಮೂವೀಸ್ ಬ್ಯಾನರ್ನಲ್ಲಿ ತ್ರಿವಿಕ್ರಮ ಜೋಶಿಯವರು ನಟರಾಗಿ ಮತ್ತು ನಿರ್ಮಾಪಕರಾಗಿ ಇಂದಿನ ಈ ಪ್ರೆಸ್ ಮೀಟ್ಗೆ ಕಾರಣೀಭೂತರಾಗಿದ್ದಾರೆ. ಈ ಚಿತ್ರದ ವಿಶೇಷತೆ ಏನಂತಂದ್ರೆ, ದಾಸ ಸಾಹಿತ್ಯ ಮನೆ ಮನೆಗೂ ಮುಟ್ಟಿಸ್ಬೇಕು, ದಾಸ ಸಾಹಿತ್ಯ ಮನೆ ಮನೆಗೂ ತಲುಪಬೇಕು ಅನ್ನೋ ಒಂದು ನಮ್ಮ ಒಂದು ಅಭಿಯಾನ ಏನಿದೆ, ಅದಕ್ಕೆ ಈಗ ವಿಜಯದಾಸರ ಭಾಗ ಎರಡು ಶುರುವಾಗಿದೆ. ಕಟ್ಟಿ ಆಚಾರ್ಯವರ ಆಶೀರ್ವಾದದೊಂದಿಗೆ, ಅನುಗ್ರಹದೊಂದಿಗೆ ಮತ್ತು ಇವತ್ತು ನನ್ನ ಕೆಲವು ಗುರು ಹಿರಿಯರು ಬಂದಿದ್ದಾರೆ, ಅವರು ಅವರು ಎರಡೆರಡು ಮಾತುಗಳು ಹೇಳ್ತಾರೆ. ಭಾಗ ಎರಡು ಭಾಗ ಎರಡು ವಿಜಯದಾಸರು, ದಾಸವರೇಣ್ಯ ವಿಜಯದಾಸರು. ನಾವು ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಆದಷ್ಟು ಬೇಗ, ಈಗ ಭಾಗ ಎರಡು ಅನ್ನೋದನ್ನ ನಾವು ಬಹಳಷ್ಟು ಜನಗಳಿಗೆ ಏನಾಗಿದೆ ಅಂತಂದ್ರೆ, ಒಂದು ಮುಗಿಸಿ ಇನ್ನೊಂದನ್ನು ಬಹಳ ಡಿಲೇ ಮಾಡ್ತಾರೆ ಅನ್ನೋ ಒಂದು ಒಂದು ಅಪವಾದ ಅಂತಾನೆ ಅನ್ಕೋಬಹುದು. ಆ ಅಪವಾದಕ್ಕೆ ನಾವು ಗುರಿ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಜಗನ್ನಾಥ ದಾಸರು ಭಾಗ ಎರಡು ಜನವರಿಗೆ ರಿಲೀಸ್ ಮಾಡ್ತಾ ಇದ್ವಿ. ಹಾಗೇನೆ ವಿಜಯದಾಸರು ಭಾಗ ಎರಡನ್ನ ಏಪ್ರಿಲ್ ಮೇ ಅಷ್ಟೊತ್ತಿಗೆ ರಿಲೀಸ್ ಮಾಡೋದಕ್ಕೆ ನಾವು ಸನ್ನೇಹ ಮಾಡ್ಕೊಂಡಿದ್ದೀವಿ. ಇದು ಈ ಚಿತ್ರದಲ್ಲಿ ಮುಂದುವರೆದಂತೆ ತ್ರಿವಿಕ್ರಮ್ ಜೋಶಿ ಅವರು ವಿಜಯದಾಸರಾಗಿ ಮಾಡ್ತಾ ಇದ್ದಾರೆ, ಗೋಪಾಲ್ ದಾಸರಾಗಿ ಪ್ರಭಂಜನ್ ದೇಶಪಾಂಡೆ ಮತ್ತು ಅರಳಮ್ಮನಾಗಿ ಶ್ರೀಲತಾ ಬಾಗೇವಾಡಿಯವರು ಮತ್ತು ಈ ಚಿತ್ರದ ಬೆನ್ನೆಲುಬು ಅಂತಾನೆ ಹೇಳ್ಬೇಕು. ಕತೆ, ಚಿತ್ರಕಥೆ, ಸಂಭಾಷಣೆ ನಮ್ಮ ಆಸ್ಥಾನದ ಕಥೆಗಾರ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಜಗನ್ನಾಥ್ ದಾಸರಿಂದ ನಮ್ಮ ಜೊತೆ ಸಾಥ್ ಕೊಡ್ತಿದ್ದಾರೆ ಜೆ ಎಂ ಪ್ರಹ್ಲಾದ್ ಅವರು. ಅವರು ಕೂಡ ಈ ವೇದಿಕೆಯಲ್ಲೇ ನಾನು ಹೇಳ್ತಾ ಇದ್ದೆ ಅವ್ರ ಸಿನಿಮಾದ ಬಗ್ಗೆ. ನಮ್ಮ ನೋಡಿ ಅವರು ಕೂಡ ಒಂದು ಸಂಕೀರ್ತನ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಅದ್ರ ಜೊತೆ ಜೊತೆಗೆ ಇದ್ರ ಈ ಸಿನಿಮಾದ ಇನ್ನೊಂದು ವಿಶೇಷತೆ ಏನಂದ್ರೆ ಒಂಬತ್ತು ಕೀರ್ತನೆಗಳಿಗೆ ಬರ್ತಾ ಇದ್ದಾರೆ. ಒಂಬತ್ತು ಕೀರ್ತನೆಗಳಿಗೆ ಚಿತ್ರದಲ್ಲಿ ಒಂಬತ್ತು ಕೀರ್ತನೆಗಳು ಬರ್ತವೆ.
ಇಲ್ಲಿ ಇಲ್ಲಿ ಇಲ್ಲಿ
ನಾವು ಒಂದು ಪ್ರಯೋಗ ಅಂತಾನೂ ಮಾಡ್ಬೋದು, ಅಥವಾ ಆ ಒಬ್ಬ ಗಾಯಕರ ಅಭಿಮಾನಿಗಳು ವರ್ಗಗಳಿದ್ದು ನಮ್ಮ ಚಿತ್ರಕ್ಕೆ ಇನ್ನೂ ಹೆಚ್ಚು ಬೆಂಬಲ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಚಿತ್ರದಲ್ಲಿ ಒಂಬತ್ತು ಕೀರ್ತನೆಗಳಿಗೆ ಒಂಬತ್ತು ಸಂಗೀತಗಾರರು ಒಂದೊಂದು ಹಾಡನ್ನ ಸಂಗೀತ ನಿರ್ದೇಶನ ಮಾಡಲಿದ್ದಾರೆ. ಅವರ ಹೆಸರುಗಳಲ್ಲಿ ಅನಂತ ಕುಲಕರ್ಣಿ, ಶೇಷಗಿರಿದಾಸ್, ಮುದ್ದು ಮೋಹನ್ ಮತ್ತು ಅನಂತ ಮಿಸ್ತ್ರಿ, ಚೆನ್ನೈನ ವಿ ವಿ ಪ್ರಸನ್ನ, ರಮೇಶ್ ಕುಲಕರ್ಣಿ, ಹೀಗೆ ಒಂಬತ್ತು ಕೀರ್ತನೆಗಳು ಒಬ್ಬೊಬ್ಬ ಮ್ಯೂಸಿಕ್ ಒಬ್ಬೊಬ್ಬ ಸಂಗೀತಗಾರರು ಒಂದೊಂದು ಹಾಡನ್ನ ಕಂಪೋಸ್ ಮಾಡಿ ಹಾಡಲಿದ್ದಾರೆ.
ಆ ಚೇರ್ ಈ ಕಡೆ.
ಈ ಚಿತ್ರದ ಒಂದು ವಿಶೇಷತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತಿನ ಕಾರ್ಯಕ್ರಮ ನಮ್ಗೆ ಬಹಳ ಸಂತೋಷ ತಂದುಕೊಡ್ತಿದೆ. ಕಾರಣ ಏನಂದ್ರೆ ಈ ಪ್ರೆಸ್ ಮೀಟ್ ಇವತ್ತು ವಿಜಯದಾಸರ ಆರಾಧನೆ, ಅವರ ಕೃಪೆಗೆ ನಾವು ಪಾತ್ರರಾಗಿ ನಾವು ನಮ್ಮ ಕೆಲಸಗಳೆಲ್ಲ ಸುಗಮವಾಗಿ ನೆರವೇರಲಿ ನೆರವೇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ಜಗನ್ನಾಥ ವಿಜಯದಾಸ ಭಾಗ ಎರಡು ಚಲನಚಿತ್ರವನ್ನ ನಾವು ಶೂಟಿಂಗ್ ಪ್ರಾರಂಭ ಮಾಡಿದ್ವಿ. ಇನ್ನು ಇದಕ್ಕೆ ತಕ್ಕಂತೆ ಬಹಳಷ್ಟು ಜನ ಮಾತಾಡಲಿದ್ದಾರೆ. ನಟ ನಿರ್ಮಾಪಕರಾದ ತ್ರಿವಿಕ್ರಮ್ ಜೋಶಿ ಅವರು ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಆಶೀರ್ವಚನ ಮಾಡೋದಕ್ಕೋಸ್ಕರ, ಆಶೀರ್ವಾದ ಮಾಡೋದಕ್ಕೋಸ್ಕರ ಕಟ್ಟಿ ಆಚಾರ ಸತ್ಯಜನಾಚಾರ ಕಟ್ಟಿರೋದು ಬಂದಿದ್ದಾರೆ. ಫಸ್ಟ್ ಅವ್ರು ಮಾತಾಡ್ತಾರೆ, ಅದಾದ್ರೂ ಒಬ್ಬೊಬ್ಬರು ಮಾತಾಡ್ತಾರೆ. ನಮಸ್ಕಾರ. ಶೂಟಿಂಗ್ ಅಂತಂದು ಆ, ನಮಗೆ ರೆಗ್ಯುಲರ್ ಆಗಿ ನಾವು ಹೋಗೋದು ಆನೆಗುಂದಿ, ಹಂಪೆ, ಹೊಸಪೇಟೆ, ಆಮೇಲೆ ರಾಯಚೂರು, ಹುಲಿಗಿ. ಅದು ಬಿಟ್ಟರೆ ಈಗ ಈ ಸರ್ತಿ ನಾವು ಆ ಮೈಸೂರು ಶ್ರೀರಂಗಪಟ್ಟಣ ಹತ್ರ ಸ್ವಲ್ಪ ಮಾಡೋಣ ಅಂತ. ಯಾಕಂದ್ರೆ ಒಳ್ಳೆ ಲೊಕೇಶನ್ ಸ್ವಲ್ಪ ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಹಾಗಾಗಿ ಅಂದ್ರೆ ಚೇಂಜ್ ಲೊಕೇಶನ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದು ಮಾಡ್ತಾ ಇದ್ವಿ. ಇನ್ನ ಆ, ಈ ಚಿತ್ರ ಅಲ್ಲ ಈ ಚಿತ್ರದ ಕಥೆ, ಚಿತ್ರಕಥೆ ಸಂಭಾಷಣೆ ಮಾಡ್ತಿದ್ದಾರೆ. ಇನ್ನು ಸಂಗೀತಗಾರರ ಬಗ್ಗೆ ಹೇಳಿದ್ದೀನಿ. ಇನ್ನು ನಿರ್ಮಾಪಕರಾಗಿ ತ್ರಿವಿಕ್ರಮ್ ಜೋಶಿ, ನಾಯಕ ನಟರಾಗಿ ಅವ್ರು ಮಾಡ್ತಾರೆ. ಅದ್ರ ಗೋಪಾಲ್ ದಾಸರಾಗಿ ಪ್ರಭಂಜನ್ ದೇಶಪಾಂಡೆ, ಇದ್ರ ಈ ಈ ಸಿನಿಮಾದಲ್ಲಿ ಜಗನ್ನಾಥ ದಾಸರಾಗಿ ಮಾಡ್ತಾರೆ ನಮ್ಮ ಶರತ್ ಜೋಶಿ ಆಕ್ಟ್ ಮಾಡ್ತಿದ್ದಾರೆ. ವಿಜಯದಾಸರ ಪತ್ನಿಯಾಗಿ ಶ್ರೀಲತಾ ಬಾಗೇವಾಡಿ ಎರಡಮ್ಮ ಈ ಪಾತ್ರದಲ್ಲಿದ್ದಾರೆ. ಸೊ ಅವರವರು ತಮ್ಮ ಈ ಚಿತ್ರದಲ್ಲಿ ಬರೋ ಪಾತ್ರದ ಬಗ್ಗೆ ಮತ್ತು ತಮ್ಮ ಅನುಭವದ ಬಗ್ಗೆ ಹಂಚಿಕೊಳ್ಳಲಿದ್ದಾರೆ. ಈಗ ಕಟ್ಟಿ ಆಚಾರ್ಯವರ ಆಶೀರ್ವಚನ ಕೇಳೋಣ. ನಮಸ್ಕಾರ.
ಹರಿ ಓಂ. ಕಾರಂಜಿ ಆಂಜನೇಯ ಸನ್ನಿಧಾನ ಬಹಳ ವಿಶೇಷ. ಒಂದು ಕಡೆ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇದ್ದಾರೆ. ಇಲ್ಲಿ ಆಂಜನೇಯನಿದ್ದಾನೆ, ಇಲ್ಲಿಯೇ ಗಣಪತಿ. ಹೀಗೆ ಒಂದು ವಿಶಿಷ್ಟವಾದ ಸನ್ನಿಧಾನ ಇದು ಬಸವನಗುಡಿ ಅಂತ ನಾವು ಹೇಳ್ತೇವೆ. ಇಂತಹ ಪವಿತ್ರವಾದ ಸನ್ನಿಧಾನದಲ್ಲಿ ಇದು ಇವತ್ತು ಏಕಾದಶಿ, ಬಹಳ ಪವಿತ್ರವಾದ ದಿನ. ಜೊತೆಗೆ ಈಗಾಗಲೇ ಹೇಳಿದಂತೆ ಯಾವ ಚಲನಚಿತ್ರವನ್ನ ನೀವು ಈಗ ಹೊಸದಾಗಿ ತಯಾರು ಮಾಡಬೇಕಂತ ಮಾಡಿದ್ದೀರಿ, ಅಂತಹ ಆರಾಧ್ಯರಾದಂತಹ ವಿಜಯದಾಸರು, ಆ ವಿಜಯದಾಸರ ಒಂದು ಆರಾಧನೆ ಇವತ್ತು. ಅಂತಹ ವಿಜಯದಾಸರ ಆರಾಧನೆಯ ಪವಿತ್ರವಾದ ಸಂದರ್ಭದಲ್ಲಿ ವಿಜಯದಾಸರ ಚಲನಚಿತ್ರದ ಎರಡನೆಯ ಭಾಗ ಇವತ್ತು ಅದರ ಒಂದು ಚಿತ್ರೀಕರಣ ಪ್ರಾರಂಭವಾಗ್ತಾ ಇದ್ದದ್ದು ಅತ್ಯಂತ ಸಂತೋಷದ ಸುದ್ದಿ. ನಮ್ಮ ಎಲ್ಲಾ ದಾಸವರೇಣ್ಯರು ಕೂಡ ಈಗಾಗಲೇ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಕೇವಲ ಒಂದು ಪಂಗಡಕ್ಕೆ ಮಾತ್ರ ದಾಸರ ಕೊಡುಗೆ ಅಂತ ಯಾರೂ ಕೂಡ ತಪ್ಪು ಭಾವಿಸಬಾರದು. ನಮ್ಮ ಕನ್ನಡ ಭಾಷೆಗೆ ದಾಸರು ಕೊಟ್ಟಂತಹ ಕೊಡುಗೆ ಎಷ್ಟು ಅಂತ ಊಹೆ ಮಾಡಲಿಕ್ಕೆ ಸಾಧ್ಯ. ಲಕ್ಷ ಲಕ್ಷ ಸುಲಾಲಿಗಳನ್ನ, ಲಕ್ಷ ಲಕ್ಷ ಪದಪದ್ಯಗಳನ್ನ ಪ್ರತಿಯೊಬ್ಬ ದಾಸರು ಕೂಡ ಕೊಟ್ಟಿದ್ದಾರೆ. ಇದು ನಮ್ಮ ಕನ್ನಡ ಒಂದು ಭಾಷೆ ಅದು ಸಂಪದ್ಭರಿತವಾಗುವುದಕ್ಕೆ ಈ ದಾಸರ ಕೊಡುಗೆ ಅನನ್ಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬಹುದು. ಬಳಸುವಂತಹ ಪದಗಳನ್ನ ನೋಡಿದರೆ ನಮ್ಮ ಕನ್ನಡ ಭಾಷೆಯಲ್ಲಿ ಅವರಿಗಿರುವಂತಹ ಪ್ರಭುತ್ವ ಎಷ್ಟು ಅಂತ ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತಹ ದಾಸರ ಅನೇಕ ಮುಖದ ಪರಿಚಯ ಆಗ್ಬೇಕಾಗಿದೆ. ಇವತ್ತು ನಾವು ಪುಸ್ತಕದ ಮುಖಾಂತರ ಪರಿಚಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದ್ರೆ ಯಾರೂ ಕೂಡ ಪುಸ್ತಕವನ್ನು ಓದುವ ಅಭ್ಯಾಸವನ್ನೇ ಬಿಟ್ಟುಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಇಂತಹ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಅವರು ಯಾವ ಮಾರ್ಗದಲ್ಲಿದ್ದಾರೆ, ನಮ್ಮ ಯುವಕರಿರಬಹುದು ಅಥವಾ ಇವತ್ತಿನ ನಮ್ಮ ಜನರಿರಬಹುದು, ಅವರಿಗೆ ಈ ದಾಸರ ಒಂದು ಪರಿಚಯ ಮಾಡಿಸಿಕೊಡಬೇಕು ಅಂದ್ರೆ ಅದು ಈ ಒಂದು ದೃಶ್ಯ ಮಾಧ್ಯಮದಲ್ಲಿ ಮಾತ್ರ.
ಈ ಒಂದು ಸಾಮಾನ್ಯವಾಗಿ ನಾವು ಈ ತರದ ಕಾರ್ಯಕ್ರಮಗಳು ನಾನು ಹೋಗೋದು ಕಡಿಮೆನೇ, ಆದ್ರೆ ಇವತ್ತು ಇಂಥ ಒಂದು ವಿಶೇಷ ಸ್ಥಳದಲ್ಲಿ ನಮ್ಮನ್ನಿಲ್ಲಿ ಕರೆಸಿರುವಂತಹ ತ್ರಿವಿಕ್ರಮ್ ಜೋಶಿ ಅವರೇ ಹಾಗೂ ಆ, ನೆರೆದಿರುವಂತಹ ಎಲ್ಲ ಆ, ಬಂಧು ಭಗಿನಿಯರೇ, ವಿಜಯದಾಸರು, ಜಗನ್ನಾಥದಾಸರು ಇವರೆಲ್ಲರೂ ಇರುವಂತಹ ಸಂದರ್ಭದಲ್ಲಿ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ದೇಶದ ಮೇಲೆ ದೊಡ್ಡ ರೀತಿಯ ಆಕ್ರಮಣ ಆಗಿತ್ತು. ಮೊಘಲರು, ಡಚ್ಚರು, ನಂತರ ಬ್ರಿಟಿಷರು ಬಂದ್ರು. ಒಂದು ರೀತಿಯಿಂದ ಹೊರಗಿಂದ ಆಕ್ರಮಣ ನಮ್ಮ ಭಾರತವನ್ನ, ನಮ್ಮ ಸಂಸ್ಕೃತಿಯನ್ನ ಪ- ಸಂಪೂರ್ಣವಾಗಿ ಅಳಿಸಾಕ್ಬೇಕು ಅನ್ನುವಂತ ಒಂದು ದೊಡ್ಡ ಷಡ್ಯಂತ್ರ ಒಂದ್ ಕಡೆ ಇದ್ರೆ, ಆರ್ಥಿಕವಾಗಿನೂ ಒಂದು ಕಾಲದಲ್ಲಿ, ಒಂದು ಕಾಲ ಏನು ಐದ್ನೂರು ವರ್ಷದ ಹಿಂದೆನೆ ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ಬಲಿಷ್ಠ ಭಾಗವಾಗಿರುವಂತಹ ನಮ್ಮ ದೇಶವನ್ನ, ಈ ಭಾಗವನ್ನ ಬಹಳ ಅಂದ್ರೆ ಹಣಕಾಸಿನ ದೃಷ್ಟಿಯಿಂದ ಆರ್ಥಿಕವಾಗಿಯೂ ನಮ್ಮನ್ನು ಪೂರ್ತಿಯಾಗಿ ಕೆಳಗಡೆ ಹೋಗಿರುವಂತಹ ಸಂದರ್ಭದಲ್ಲಿ ದಾಸರು ಯಾವ ರೀತಿಯಲ್ಲಿ ಜನರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸಿದ್ರು, ಆ ಒಂದು ಬದಲಾವಣೆಯನ್ನು ತಂದ್ರು ಮತ್ತು ಭಾರತೀಯ ಸಂಸ್ಕೃತಿಯ ಆ ಮುಖ್ಯ ಆಧಾರವನ್ನು ಉಳಿಸ್ಕೊಂಡು ಬಂದಿರುವಂತಹದ್ದು ಅದು ಜಗನ್ನಾಥದಾಸರು, ವಿಜಯದಾಸರು. ವಿಶೇಷವಾಗಿ ನಮ್ಮ ಸಂಸ್ಕೃತಿಯನ್ನ, ನಮ್ಮ ವಿಚಾರವನ್ನ, ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ವಸುಧೈವ ಕುಟುಂಬಕಂ ಅನ್ನೋ ವಿಚಾರವನ್ನ ಆ ಪ್ರತಿ ಮನೆ ಮನೆಗೆ ತಲುಪಿಸಿದ್ರು. ಇವತ್ತು ಆ, ಇವತ್ತಿನ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿದ್ರೆ ಭಾರತ ಸ್ವತಂತ್ರ ಆಗಿದೆ. ಆ, ಹಣಕಾಸಿನ ದೃಷ್ಟಿಯಿಂದಲೂ ನಾವು ಬೆಂಗಳೂರಿನಲ್ಲಿರೋರಂತೂ ನೋಡ್ತಾ ಇರ್ತೀವಿ, ಅದರಲ್ಲೂ ದೇಶ ಬಹಳಷ್ಟು ಮುಂದೆ ಬಂದಿದೆ. ಆದರೆ ಮತ್ತೆ ಅದೇ ತರದ ಪರಿಸ್ಥಿತಿ ಒಂದೊಂದ್ಸಲ ಬರುತ್ತೇನೋ ಅಂತ ಅನ್ಸುತ್ತೆ. ಅವಾಗ ಹೊರಗಡೆ ಕಾಣ್ತಿತ್ತು, ಇವತ್ತು ಮನೆಯ ಒಳಗಡೆನೆ, ನಮ್ಮ ಮನದ ಒಳಗಡೆನೂ ಎಲ್ಲೋ ಒಂದು ಕಡೆ ಆಕ್ರಮಣಗಳಾಗ್ತಾ ಇದೆ. ಆ ವಿಚಾರಗಳನ್ನ ಉಳಿಸ್ಕೊಳಕ್ ಸಾಧ್ಯ ಆಗತ್ತಾ ಅನ್ನುವಂತ ಒಂದು ಸಂದರ್ಭ ಬರ್ತಿರುವಂತಹ ಸಂದರ್ಭದಲ್ಲಿ ನನ್ಗೆ ಜಗನ್ನಾಥ ದಾಸರ ಆ ಒಂದು ಚಿತ್ರವನ್ನು ನೋಡಿದಾಗ ಈಗ ತ್ರಿವಿಕ್ರಮ್ ಜೋಶಿ ಅವರು ವಿಜಯದಾಸರ ಭಾಗ ಎರಡನ್ನ ಮಾಡ್ತಿದ್ದಾರೆ. ಕಾರಂಜಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ನಾವು ಇದೀವಿ. ತ್ರಿವಿಕ್ರಮ್ ಜೋಶಿ ಅವರನ್ನ ಅನಂತ್ ಕುಮಾರ್ ಅವರು ಅವ್ರ ಹೈಸ್ಕೂಲ್ ದಿನದಿಂದಲೇ ನೋಡಿದ್ದಾರೆ. ನಾನು ಅವರನ್ನ ಅವರ ಕಾಲೇಜ್ ದಿನದಿಂದನೇ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರಾಗಿ ನೋಡಿದ್ದೀನಿ. ನನಗೆ ಅನಿಸ್ತಾ ಇತ್ತು ಇದೊಂದು ದೊಡ್ಡ ಆ, ಸೀಮೋಲ್ಲಂಘನೆ, ಸಮುದ್ರ ಸಮುದ್ರದ ಒಂದು ಆ, ಲಂಘನವನ್ನ ಮಾಡಿ ಹೇಗೆ ಆ, ಶ್ರೀ ಆಂಜನೇಯ ಮಾಡಿದ್ರು ಅದೇ ಅದೇ ರೀತಿಯಲ್ಲಿ ತ್ರಿವಿಕ್ರಮ್ ಜೋಶಿ ಅವರು ಮಾಡಿದ್ದಾರೆ. ಅವರು ರಾಜಕೀಯ ಕ್ಷೇತ್ರದಲ್ಲೂ ಕೆಲಸ ಮಾಡಿದಂಥವ್ರು. ಅಸ್ಸಾಂ ಹೋರಾಟ ಇರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ದೇಶದ ಆಂತರಿಕ ಹೊರಗಿನ ಎಲ್ಲ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿದ್ದಾರೆ.
ಆಚಾರ್ಯ ಅವರ ಸಮ್ಮುಖದಲ್ಲಿ ಇವತ್ತು ಈ ಚಲನಚಿತ್ರದ ಒಂದು ಪ್ರಾರಂಭೋತ್ಸವ ಆಗಿದೆ. ಈ ಚಲನಚಿತ್ರ ಎಲ್ಲ ದೃಷ್ಟಿಯಿಂದಲೂ ಸಹ ಉತ್ತರೋತ್ತರ ಅಭಿವೃದ್ಧಿಯನ್ನ ಪಡೆಯಲಿ, ಹೆಚ್ಚು ಹೆಚ್ಚು ಜನಕ್ಕೆ ಇದು ತಲುಪಲಿ ಅಂತ ಹೇಳಿ ನಾನು ಶುಭಾಶಯಗಳನ್ನು ಮೊಟ್ಟ ಮೊದಲ ಬಾರಿಗೆ ನಾನು ಕೋರುತ್ತೇನೆ. ಅನೇಕ ಲೋಪದೋಷಗಳನ್ನ ಬೆಟ್ಟು ಮಾಡಿ ತೋರಿಸಿ ಅದರಲ್ಲಿ ಯಾವ ರೀತಿಯಲ್ಲಿ ಸಮಾಜಕ್ಕೆ ಉಪಯೋಗ ಆಗಬೇಕು ಅನ್ನುವಂತಹದ್ದನ್ನ ಅನೇಕ ಹರಿದಾಸರುಗಳು ನಮಗೆ ತಮ್ಮ ಕೀರ್ತನೆಗಳ ಮೂಲಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದು ಹರಿದಾಸ ಪರಂಪರೆ ನಮ್ಮ ಒಟ್ಟಾರೆ ಭಾರತೀಯ ಸಂಸ್ಕೃತಿ ಸಂಸ್ಕೃತಿಗೆ ನೀಡಿದಂತಹ ಒಂದು ದೊಡ್ಡ ಕೊಡುಗೆ. ಅಂತಹ ಒಂದು ಹಿರಿಯ ಪರಂಪರೆಯನ್ನ ಅದರ ಕೊಂಡಿಯನ್ನು ಕಳಚಬಾರದು ಅನ್ನುವ ದೃಷ್ಟಿಯಿಂದ ಜೋಶಿ ಅವರು ಈ ಈ ಮಾಲಿಕೆಯಲ್ಲಿ ಅನೇಕ ಚಿತ್ರಗಳನ್ನು ಈಗಾಗಲೇ ತಂದಿದ್ದಾರೆ. ಅವರು ಕೇವಲ ರಾಜಕಾರಣಿ ಅಂತ ಅಷ್ಟೇ ನಾವು ತಿಳಿದಿದ್ವು. ಆಮೇಲೆ ಅವರೊಬ್ಬರು ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಅದರ ಜೊತೆಗೆ ಒಂದು ಒಳ್ಳೆಯ ಚಲನಚಿತ್ರ ನಿರ್ಮಾಪಕರು ಹಾಗೂ ಮತ್ತು ಚಲನಚಿತ್ರದಲ್ಲಿ ನಟರಾಗಿದ್ದಾರೆ ಅಂತಂದ್ರೆ ಬಹಳ ವಿಶೇಷವಾದಂತಹದ್ದು. ನನಗೆ ಅವರನ್ನ ಆ ಇದರಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ ನಾನು ಮೊದಲು ಅವರನ್ನ ನೋಡುವವರೆಗೆ. ಆ ವೇಷದಲ್ಲಿ ಅತ್ಯುತ್ತಮವಾಗಿ ಅವರು ಆ ಪಾತ್ರಗಳಿಗೆ ಎಲ್ಲ ನ್ಯಾಯವನ್ನ ಒದಗಿಸಿದ್ದಾರೆ.
ಮುಂದಿನ ಅಂದ್ರೆ ಸೆವೆಂಟೀಸ್ ಅಲ್ಲಿ ಏಟೀಸ್ ಅಲ್ಲಿ ಯಾರು ಹುಟ್ಟಿದ್ದಾರೆ ಅವ್ರಿಗೆ ಚೆನ್ನಾಗಿ ಜ್ಞಾಪಕ ಇರುತ್ತೆ. ಅವಾಗ ನಿಮ್ಗೆ ಭಜನಾ ಮಂಡಳಿಗಳಿತ್ತು. ಅವಾಗ ದಾಸ ಸಾಹಿತ್ಯನ ಭಜನೆ ಮಂಡಳಿಗಳಲ್ಲಿ ಚಿಕ್ಕ ಹುಡುಗರಿಗೆ ಹೇಳ್ಕೊಡ್ತಾ ಇದ್ರು. ಕಂಪಲ್ಸರಿ ಎಲ್ಲಾ ಮಕ್ಕಳು ಶನಿವಾರ ಭಾನುವಾರ ರಾಮನ ದೇವಸ್ಥಾನದಲ್ಲಿ ನಾವು ಭಜನೆಗೆ ಹೋಗ್ತಾ ಇದ್ವಿ. ಅದರಲ್ಲಿ ಕಥೆಗಳ ಮೂಲಕ ಎಲ್ಲಾನು ಹೇಳ್ತಾ ಇದ್ರು. ಇವತ್ತು ಆ ಕಥೆಗಳು ಯಾರು ಗೊತ್ತೇ ಇಲ್ಲ ಮಕ್ಕಳಿಗೆ. ನೀವು ಎ ಬಿ ಸಿ ಡಿ ಶುರು ಮಾಡ್ಬಿಟ್ಟು ನೀವು ಎಲಿಫೆಂಟ್ ಅನಿಮಲ್ ಅದನ್ನೇ ಕಲಿಸ್ತೀರ ಹೊರತು ರಾಮ ಲಕ್ಷ್ಮಣ ಅಥವಾ ಯಾರ್ದು ಕತೆ ಗೊತ್ತಿಲ್ಲ ಇವತ್ತು. ದಾಸರು ಅಂದ್ರೆ ಯಾವ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ ನಮ್ಮಪ್ಪ ಬರ್ತೀವಿ ಅನ್ನೋ ಆ ತರ ಒಂದು ಮನೋಭಾವ ಬಂದ್ಬಿಟ್ಟಿದ್ದಾರೆ. ಈ ತರ ಚಲನಚಿತ್ರ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ಪೀಳಿಗೆಗೂ ಉಪಯೋಗ ಆಗುವಂತ ಫಿಲಿಮ್. ಮತ್ತೆ ಅನಂತ್ ಕುಮಾರ್ ಅವರು ಫಿಲ್ಮ್ ಮಾಡ್ಬೇಕು ಅಂತ ಈ ಪ್ರಸ್ತಾಪ ಮಾಡಿದ್ದು, ನಾನು ಪೂರ್ಣ ಪ್ರಮಾಣದಲ್ಲಿ ತನು ಮನ ಧನದಿಂದ ನಾನು ಜೊತೆಗಿರ್ತೀನಿ. ಮತ್ತೆ ನಮ್ಮ ಸಾಹೇಬ್ರದ್ದು ಫಿಲ್ಮ್ ಮಾಡೋದಕ್ಕೆ ನಾವು ಅಂದ್ರೆ ಅದನ್ನ ಕಮರ್ಷಿಯಲ್ ಆಗಿ ಮಾಡೋಣ ಅಂತ, ಇವ್ರು ಕಮರ್ಷಿಯಲ್ ಆಗಿ ಮಾಡೋದ್ ಬೇಡ ಅಂತ. ಇವತ್ತೇನಂದ್ರೆ ಕಮರ್ಷಿಯಲ್ ಆಗಿ ಮಾಡೋದ್ರಿಂದ ಜಾಸ್ತಿ ಜನ ತಲುಪೋ ದೃಷ್ಟಿಯಿಂದ ಮಾಡ್ಬೇಕಷ್ಟೇ. ಈ ದಾಸ ಸಾಹಿತ್ಯನು ನಾನು ಹೇಳ್ತಾ ಇರೋದು, ಇದನ್ನ ಫಿಲ್ಮ್ ಅಲ್ಲಿ ನೀವೇನ್ ಸಂಪಾದನೆ ಮಾಡದೇ ಇದ್ರು ಕೂಡ ಇದನ್ನ ಕಮರ್ಷಿಯಲೈಸ್ ಆಗಿ ಯಾವ್ದನ್ನ ವೆಬ್ ಸೀರೀಸ್ ಅಂದ್ರೆ ಈ ತರದ್ದು ನಮ್ಮ ಯುವ ಪೀಳಿಗೆ ನೋಡುವಂತ ದೃಷ್ಟಿಯಲ್ಲಿ ಈ ತರದ ಕಾರ್ಯಕ್ರಮ ಮಾಡೋದು ತುಂಬಾ ಒಳ್ಳೇದು. ಮತ್ತೆ ನಾನು ಮಾತಾಡೋದು ಜಾಸ್ತಿ ಇಲ್ಲ, ಇಂಥ ದೊಡ್ಡ ಧುರೀಣರ ಜೊತೆಯಲ್ಲಿ ನಾನು ತುಂಬಾ ಕಡಿಮೆ. ನಾವು ಯಾವಾಗ್ಲೂ ಬ್ಯಾಕ್ ಸ್ಟೇಜ್, ಯಾವಾಗ್ಲೂ ಫ್ರಂಟ್ ಸ್ಟೇಜ್ ನಾನು ಬರೋದೇ ಇಲ್ಲ. ಸಾಧಾರಣವಾಗಿ ಕಡಿಮೆ ಮಾತಾಡೋದು. ನನಗೆ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸತ್ಯದೇವಾಚಾರ್ಯ ಕಟ್ಟಿಯವರ ಒಂದು ಅಮೃತಹಸ್ತದಿಂದ ಇವತ್ತು ದಾಸವರೇಣ್ಯ ವಿಜಯದಾಸರು ಪ್ರಾರಂಭ ಆದಂಥ ಈ ಕ್ಷಣದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಮಾತೃ ಸ್ವರೂಪಿಯಾದ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರೇ, ನರೇಶ್ ಕುಮಾರ್ ಅವರೇ, ನೂತನವಾಗಿ ಟಿ ಟಿ ಡಿ ಸದಸ್ಯರಾಗಿ ಶ್ರೀ ವೆಂಕಟೇಶ್ವರನ ಒಬ್ಬ ಅವ ಅವ್ರ ಕಡೆಯಿಂದನೇ ಬಂದಂಥ ಅವರ ರಾಯಭಾರಿ ಅಂತ ನಾನು ಭಾವಿಸ್ತೇನೆ. ಹಾಗೆ ಹಿರಿಯರಾದ ಡಾಕ್ಟರ್ ಎ ವಿ ಪ್ರಸನ್ನ ಅವರು, ರಾಜ್ಯ ಗಮಕ ಕಲಾ ಪರಿಷತ್ತಿನ ಅಧ್ಯಕ್ಷರು ಮತ್ತು ಹಿರಿಯ ಅಧಿಕಾರಿಗಳು ಸಹಿತ, ಹಾಗೆ ನನ್ನ ಆತ್ಮೀಯರು ಮತ್ತು ನನ್ನ ಈ ಕ್ಷೇತ್ರಕ್ಕೆ ಕರ್ಕೊಂಡು ಎಳ್ಕೊಂಡು ಬಂದ ಎಳ ಕರ್ಕೊಂಡಲ್ಲ ಎಳ್ಕೊಂಡು ಬಂದಂತ ಹವಾಲ್ದಾರ್ ಅವರೇ, ನನ್ನ ಸಹೋದರ ಪ್ರಭಂಜನ್ ಗೋಪಾಲದಾಸರ ಪಾತ್ರ ತಾವೆಲ್ಲ ನೋಡಿದಿರಿ. ಪ್ರಸನ್ನ ವೆಂಕಟದಾಸ ಪತ್ರದಲ್ಲೂ ಭಾಗವತರಲ್ಲಿ ಭಾಗವಹಿಸಿದ್ದು, ಸ್ವತಃ ಒಳ್ಳೆ ಹಾಡುಗಾರರು ಮತ್ತು ಸಾಫ್ಟ್ವೇರ್ ಇಂಜಿನಿಯರ್. ಹಾಗೆ ನಮ್ಮ ಪ್ರಹ್ಲಾದ್ ಅವರು, ಜೆ ಎಂ ಪ್ರಹ್ಲಾದ್ ಅವರು ಧ್ವನಿಯನ್ನು ಕೊಡುವವರು, ಡೈಲಾಗ್ ಏನ್ ಹೇಳಬೇಕು ಅಂತ ಕೊಡುವವರು. ಕತೆ ನಮ್ಗೆ ಗೊತ್ತಿರ್ಬೋದು, ಏನ್ ಹೇಳಬೇಕು ಅಂತ ಗೊತ್ತಿರಲ್ಲ. ಚಿತ್ರಕಥೆ ಸಂಭಾಷಣೆಯನ್ನು ಕೊಟ್ಟಂತ ಪ್ರಹ್ಲಾದ್ ಅವರೇ, ಹಾಗೂ ಭಾಗ ಒಂದರಲ್ಲಿ ವಿಜಯದಾಸರ ಪತ್ನಿಯಾಗಿ ಅರಳಮ್ಮನಾಗಿ ಭಾಗವಹಿಸಿದಂತ ಶ್ರೀಲತಾ ಬಾಗೇವಾಡಿಯವರೇ, ನನ್ನ ಸಹೋದರ ನನ್ನ ಅಣ್ಣ ಸಮೀರಣ್ ಜೋಶಿ ಅವರೇ, ನಮ್ಮ ಪತಿಯವರೇ, ಬಂದಂತ ಎಲ್ಲ ಹಿರಿಯರ ಪತ್ರಿಕಾ ಬಂಧು ಮಿತ್ರರು, ಭಾಗ ಒಂದು ಸಹಿತ ಆಚಾರ್ಯರ ಕೈಯಿಂದನೇ ಪ್ರಾರಂಭ ಆಗಿತ್ತು ಮೂರು ವರ್ಷದ ಕೆಳಗಡೆ. ಅದು ನವೆಂಬರ್ ಹನ್ನೆರಡೇ ಅವತ್ತು ಆ, ಹಾ ಧರ್ಮಸ್ಥಳ ಮಂಜುನಾಥ ಟೆಂಪಲ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ನವೆಂಬರ್ ಹನ್ನೆರಡು. ಅದು ಯೋಗಾಯೋಗ ನನಗೆ ಎರಡು ರೀತಿಯಿಂದಲೂ ಬಹಳ ಹತ್ತಿರದ ದಿನ. ಒಂದು, ಅನಂತಕುಮಾರ್ ಅವರು ಅವತ್ತು ತೀರ್ಕೊಂಡಂತ ಇದು ಆರನೇ ವರ್ಷ, ಅವತ್ತು ಮೂರನೇ ವರ್ಷ ಇತ್ತು. ಅವತ್ತು ವೈನಿಯವರಿಗೆ ಕರೆದಿದ್ದೆ, ಕಾರ್ಯಕ್ರಮದಲ್ಲಿ ಇದ್ರು, ನಾನಂದ ನಾನು ಮತ್ತೊಂದ್ಸರಿ ಭಾಗವಹಿಸ್ತೀನಿ ಅಂದಿದ್ರು. ಇವತ್ತು ಆ ಯೋಗ ಸಿಕ್ಕಿದೆ. ಯಾಕೆ ನನಗೆ ಎಸ್ ಎಸ್ ಎಲ್ ಸಿ ಇದ್ದಾಗ ಮನೆಗೆ ಬಂದವರು ಅನಂತಕುಮಾರ್. ಆಗಿನಿಂದನೂ ನಾನು ಅವ್ರ ಜೊತೆ ನನ್ನನ್ನ ರಾಜಕೀಯವಾಗಿ ಬೆಳೆಸಿರ್ಬೋದು, ಹೊರಗಿನ ಜಗತ್ತಿಗೆ ಹೆಚ್ಚಿನ ನನ್ನ ಪರಿಚಯ ಏನಾದ್ರೂ ಇದ್ರೆ ಅನಂತಕುಮಾರ್ ಶಿಷ್ಯಾರ್ಥಿ ಪರಿಚಯ ಬರುತ್ತೆ. ನನ್ನ ವೈಯಕ್ತಿಕ ಪರಿಚಯ ಯಾರಿಗೂ ಇಲ್ಲ, ಅವ್ರ ಮುಖಾಂತರನೇ ನನ್ನ ಪರಿಚಯ. ಅದು ಬರೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲೂ ಕೂಡ ನನ್ನ ಪ್ರತಿಯೊಂದು ಏಳಿಗೆಯಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ನನ್ನ ವಿವಿಧ ಕ್ಷೇತ್ರದ ಏಳಿಗೆಯಲ್ಲಿ ಅವರ ಪಾತ್ರ ಬಹಳ ದೊಡ್ಡದು. ಅವರಿಗೆ ರಾಜಕೀಯ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ್ದೀನಿ, ಅವ್ರ ಮನೇಲೇ ಇರ್ತಾ ಇದ್ದೆ. ಒಂದನ್ನ ಈಗಾಗಲೇ ನಾವು ಏಪ್ರಿಲ್ ಅಲ್ಲಿ ರಿಲೀಸ್ ಮಾಡಿದ್ವಿ. ಚುನಾವಣೆ ಬೇರೆ ಇತ್ತು, ಲೋಕಸಭಾ ಚುನಾವಣೆ ಕಾರಣದಿಂದ ಅದು ಏಳು ವಾರ ಚಲನಚಿತ್ರ ಮಂದಿರಗಳಲ್ಲಿ ನಡೀತು. ಸಾಕಷ್ಟು ಜನ ಒಳ್ಳೆ ಶುಭ ಹಾರೈಕೆಗಳು ಕೊಟ್ಟರು. ವಿದೇಶದಲ್ಲೂ ಒಳ್ಳೆ ಈಗಲೂ ನಡೆದಿದೆ ಬೇರೆ ಬೇರೆ ಕಡೆ. ಬಹಳ ಡಿಲೇ ಮಾಡಿದ್ರೆ ಜನಕ್ಕೆ ಜಗನ್ನಾಥ ದಾಸರು ಈಗಾಗಲೇ ಕೇಳ್ತಾ ಇದ್ದಾರೆ, ಪಾರ್ಟ್ ಟು ಬಂತ, ಪಾರ್ಟ್ ಟು ಬಂತ ಅಂತ. ಅಂತ ಒಂದು ಆ, ಮತ್ತೆ ಪ್ರಶ್ನೆಗಳು ಬರೋದಕ್ಕಿಂತ ಮುಂಚೆನೆ ಭಾಗ ಎರಡರ ಪ್ರಾರಂಭ ಮಾಡೋಣ, ಆದಷ್ಟು ಶೀಘ್ರವಾಗಿ ನಾಲ್ಕೇ ತಿಂಗಳಲ್ಲಿ ಇದನ್ನು ಮುಗಿಸ್ಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ನಾಲ್ಕು ತಿಂಗಳಲ್ಲಿ ಇದನ್ನು ಮುಗಿಸಿ ನಾವು ಜನರ ಮುಂದೆ ಕೊಡೋಣ ಅಂತಿದೆ. ಇದು ಪರಿಪೂರ್ಣವಾದಂತ ಅವರ ಒಂದು ಬಯೋಪಿಕ್, ಅಂದ್ರೆ ವಿಜಯದಾಸರ ಜೀವನ ಚರಿತ್ರೆಯನ್ನ ಪಾರ್ಟ್ ಟೂದಲ್ಲಿ ನಾವು ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಆ, ಎಲ್ಲ ಹರಿದಾಸರ ಚಲನಚಿತ್ರ ತರುವಂತ ಸಂಕಲ್ಪ ಪ್ರಾರಂಭದಲ್ಲೇ ಮಾಡಿದಂತೆ ಇದು ನಾಲ್ಕನೇ ಚಲನಚಿತ್ರ ನಮ್ದು. ಈಗಾಗಲೇ ಮೈಪತಿ ದಾಸರು ನಡೀತಾ ಇದೆ, ಇದು ಐದನೇದು. ಭಾಗ ಎರಡು ಬರ್ತಾ ಇದೆ, ಜಗನ್ನಾಥದಾಸರು ಆರನೇದು. ಹತ್ತು ಚಲನಚಿತ್ರಗಳ ಸಂಕಲ್ಪವನ್ನ ಹರಿದಾಸ ಸಾಹಿತ್ಯದಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ಅದೆಲ್ಲದಕ್ಕಿಂತ ಹೆಚ್ಚಿಂದು ಅನಂತಕುಮಾರ್ ಅವರ ಚಲನಚಿತ್ರ ಮಾಡಬೇಕು ಅಂತ ಒಂದು ವರ್ಷದಿಂದ ವೈನಿಯವರ ಜೊತೆ ಮಾತಾಡ್ತಾ ಇದ್ವಿ. ಇವತ್ತು ಅದಕ್ಕೆ ಒಂದು ಸ್ವರೂಪವನ್ನ ಚರ್ಚೆ ಹೋದ ವಾರನೂ ಮಾಡಿದೆ ನಾನು. ಇವತ್ತು ಅದರ ಘೋಷಣೆಯನ್ನ ಮಾನ್ಯ ಗಟ್ಟಿಯಾಚಾರ ಅವರು ಮಾಡಿ ಅದಕ್ಕೆ ಒಂದು ಗಟ್ಟಿಯಾದಂತಹ ಒಂದು ತಳಪಾಯವನ್ನು ಹಾಕಿದ್ದಾರೆ.
ಅಂತ ಒಂದು ನನಗೊಂದು ಸಣ್ಣ ಟ್ಯಾಲೆಂಟ್, ಹಾಗೆ ಸ್ವಲ್ಪ ಹಾಡು ಹೇಳ್ತೀನಿ. ಅದೆಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ. ಹಾಗಾಗಿ ಈ ಚಲನಚಿತ್ರಗಳು ಮೊದಲಿಂದನೂ ನನಗೆ ತುಂಬಾ ಆಸಕ್ತಿ, ಈ ತರ ಕಥೆಗಳೆಲ್ಲ ಚಿಕ್ಕವನಿಂದನೂ ಕೇಳಿ. ಇದು ಜಗನ್ನಾಥ ದಾಸರಿಂದ ಶುರುವಾಗಿರುವಂತಹ ಒಂದು ನನಗೆ ಈ ಆಪರ್ಚುನಿಟೀಸ್ ಸಿಗ್ತಾ ಇದೆ. ಇದನ್ನ ನಾವು ಒಂದು ಕುಟುಂಬದವರಾಗಿದೆ. ಇವಾಗ ಇವರು ತ್ರಿಪುರ ಸಿಕ್ಕರೆ ನನ್ನ ಬಹುಶಃ ಅವ್ರಿಗೆ ಅದೇ ಭಾವನೆಯನ್ನು ಅನುಭವಿಸಿ ವಿಜಯದಾಸರಂತಾನೆ ಇವಾಗ ಹಾಗೆ ಆಗಿದೆ.
ಈಗಾಗಲೇ ಮೊದಲನೇ ಭಾಗದಲ್ಲಿ ಒಂದು ಪ್ರಸನ್ನ ವೆಂಕಟದಾಸರಾಗಿ ಒಂದು ಸಣ್ಣದೊಂದು ಪಾತ್ರ ಮಾಡಿದ್ದೆ ವಿಜಯದಾಸರಲ್ಲಿ. ಎರಡನೇ ಭಾಗದಲ್ಲಿ ನನ್ನ ಮೊದಲು ಮಾಡಿದ್ದು ಪಾತ್ರ ಗೋಪಾಲದಾಸರಾಗಿ ಮತ್ತೆ ಇಲ್ಲಿ ಬರ್ತದೆ. ಹೇಗೆಂದ್ರೆ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಂದ್ರೆ ಒಂದು ಪ್ರೀಕ್ವೆಲ್ ತರ ಆಗುತ್ತೆ ಸೀಕ್ವೆಲ್ ಗಿಂತ. ಯಾಕಂದ್ರೆ ಹಿಂದೆ ಹಿನ್ನೆಲೆ ಹೇಳಿ ಮತ್ತೆ ಮುಂದೆ ಕಥೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಗೋಪಾಲದಾಸರು ಒಂದು ಏನೋ ಒಂದು ಪಾತ್ರ ಇದೆ, ಅದು ವಿಜಯದಾಸರ ಕಥೆಯಲ್ಲಿ ತುಂಬಾ ಮುಖ್ಯವಾದ ಪಾತ್ರ. ಇದು ಹೇಗೆಂದ್ರೆ ನಮ್ಮ ಈಗ ಮತ್ತೆ ಹೇಳ್ತೀವಿ ಮಲ್ಟಿವರ್ಸ್ ಅಂತ ಹೇಳ್ತೀವಿ, ಎಲ್ಲರೂ ಅವೆಂಜರ್ ಸೂಪರ್ ಸ್ಟಾರ್ಸ್ ಎಲ್ಲರೂ ಬರ್ತಾರೆ. ಆ ತರ ದಾಸರದು ಹಾಗೇನೆ. ಒಂದು ದಾಸರ ಚಿತ್ರ ಅಂದ್ರೆ ವಿಜಯದಾಸರು ಬರ್ತಾರೆ, ಗೋಪಾಲ ದಾಸರು ಬರ್ತಾರೆ, ಜಗನ್ನಾಥ ದಾಸರು ಬರ್ತಾರೆ, ಪ್ರಸನ್ನ ವೆಂಕಟದಾಸರು ಬರ್ತಾರೆ. ಹಾಗಾಗಿ ಹೀಗಾಗಿ ಈ ತರ ಈ ತರ ಕಥೆಗಳು ಏನು ಜಾಸ್ತಿ ದೂರ ಏನಾಗಿಲ್ಲ, ನಮ್ಮ ನಾಡಲ್ಲೇ ನಮ್ಮ ಕರ್ನಾಟಕದಲ್ಲೇ ಹತ್ತತ್ರ ಆಗಿರುವಂತಹ ಕಥೆಗಳು.
ನಮ್ಮ ಸಂಕೀರ್ತನ ಅನ್ನೋ ಚಿತ್ರದ ಬಿಡುಗಡೆ, ಟೀಸರ್ ಬಿಡುಗಡೆ ಇತ್ತು. ಅಲ್ಲಿ ನಾನು ಹೇಳಿದ ಮಾತುಗಳೇ ಬಹುಶಃ ಇಲ್ಲೂ ಹೇಳ್ಬೋದಾ ಅಂತ ಹೇಳೋ ಪ್ರಸ್ತುತವಾಗಿದೆ. ಅದೇನು ಅಂದ್ರೆ, ನಮ್ಮಲ್ಲಿ ಹಿಸ್ಟ್ರಿ ರಿಪೀಟ್ಸ್, ಇತಿಹಾಸ ಪುನರಾವರ್ತನೆ ಅನ್ನೋ ಒಂದು ಮಾತಿದೆ. ಇದು ನಮ್ಮ ದಾಸ ಸಾಹಿತ್ಯದ ಇತಿಹಾಸದಲ್ಲಿ ಮತ್ತು ನಮ್ಮ ಚಲನಚಿತ್ರದ ಇತಿಹಾಸ ಎರಡಕ್ಕೂ ಅನ್ವಯ ಆಗುತ್ತೆ. ದಾಸ ಸಾಹಿತ್ಯ ಇತಿಹಾಸದಲ್ಲಿ ವಿಜಯನಗರದ ಸಾಮ್ರಾಜ್ಯ ಅತ್ಯಂತ ಉನ್ನತ ಸ್ಥಿತಿಯಲ್ಲಿದ್ದಾಗ ಶ್ರೀ ವ್ಯಾಸತೀರ್ಥರು, ಪುರಂದರದಾಸರು, ಕನಕದಾಸರು ಎಲ್ಲ ಮಹಾಮಹಿಮರ ಒಂದು ಅತ್ಯಂತ ಉತ್ತುಂಗ ಸ್ಥಿತಿಯಲ್ಲಿ ನಾವು ದಾಸ ಸಾಹಿತ್ಯವನ್ನು ನೋಡಿದ್ರೆ, ನಂತರ ವಿಜಯನಗರ ಸಾಮ್ರಾಜ್ಯ ಪತನ ಆದಾಗ ಸುಮಾರು ಎರಡು ಶತಮಾನಗಳ ಕಾಲ ಆ ದಾಸ ಸಾಹಿತ್ಯ, ದಾಸರು ಎಲ್ಲ ಲುಪ್ತವಾದಂಥ ಸಂದರ್ಭ. ಆಗ ವಿಜಯದಾಸರ ಅವತಾರ ಆಗುತ್ತೆ. ವಿಜಯದಾಸರು ಮತ್ತೆ ಇಡೀ ದಾಸ ಸಾಹಿತ್ಯದ ಪುನರ್ಜೀವನಕ್ಕೆ ಕಾರಣ ಆಗ್ತಾರೆ. ಅವರಿಂದ ಮತ್ತೆ ನಾವು ಪುರಂದರದಾಸರ ಚರಿತ್ರೆ ಆಗಲಿ ಅಥವಾ ಇಂದಿನ ಎಲ್ಲ ದಾಸ ಸಾಹಿತ್ಯದ ಮಹತ್ವದ ಕೃತಿಗಳೆಲ್ಲ ನಮಗೆ ಮತ್ತೆ ಇಡೀ ನಾಡಿನ ಜನಕ್ಕೆ ಪರಿಚಯ ಮಾಡಿಕೊಡುವಂಥ ಒಂದು ಮಹತ್ವದ ಕಾರ್ಯ ವಿಜಯದಾಸರು ಮಾಡಿಕೊಡ್ತಾರೆ. ಹಾಗಾಗಿ ಇಂದು ಅವರ ಆರಾಧನೆ ನಿಮಿತ್ತ ಈ ಒಂದು ವಿಚಾರವನ್ನ ನೆನಿಬೇಕಾದ್ದು, ಅವರ ಮಹತ್ವದ ಕೊಡುಗೆಗಳೆಲ್ಲದನ್ನು. ಇನ್ನು ನಮ್ಮ ಚಲನಚಿತ್ರ ಇತಿಹಾಸಕ್ಕೆ ಬಂದ್ರೆ, ಐವತ್ತು ವರ್ಷಗಳ ಹಿಂದೆ Rajkumar ಅವರು ಅಭಿನಯಿಸಿದ ಭಕ್ತ ಕನಕದಾಸ, ಪುರಂದರದಾಸ, ಮಂತ್ರಾಲಯ ಮಹಾತ್ಮೆ ಈ ಎಲ್ಲ ಚಿತ್ರಗಳ ಒಂದು ಕಾಲ ಮುಗಿದು ಹೋಗಿತ್ತು. ಸುಮಾರು ಐವತ್ತು ವರ್ಷ ನಂತರ ಅಂತಹ ಯಾವುದೇ ಚಿತ್ರಗಳು ಬರದೇ ಇದ್ದಾಗ ಮಧುಸೂದನ್ ಹವಲ್ದಾರ್ ಅವರು ಜಗನ್ನಾಥದಾಸರ ಚಿತ್ರವನ್ನ ಮಾಡಿ ಒಂದ್ ರೀತಿಯಲ್ಲಿ ದಾಸ ಸಾಹಿತ್ಯದ ಚಿತ್ರಗಳ ಪುನರ್ಜೀವನಕ್ಕೆ ಕಾರಣವಾದ. ಇದು ಒಂದು ರೀತಿಯ ಅದೊಂದು ಇತಿಹಾಸ ಆದ್ರೆ ಇದೊಂದು ಇತಿಹಾಸ. ಸೊ ಆ ಕಾರಣದಿಂದ ಇದನ್ನೇ ನಾನು ಉಡುಪಿನಲ್ಲಿ ಕೂಡ ಹೇಳಿದೆ. ಈ ಜಗನ್ನಾಥದಾಸರು ನಮ್ಮ ಇನ್ನೊಂದು ರೀತಿಯ ಪುನರ ದಾಸ ಸಾಹಿತ್ಯದ ಚಿತ್ರಗಳಿಗೆ ಕಾರಣ, ಪುನರ್ಜೀವನ ಕೊಟ್ಟಿದೆ ಅಂತ. ಆ ನಿಟ್ಟಿನಲ್ಲಿ ಇವಾಗ ವಿಜಯದಾಸರು ಭಾಗ ಎರಡು ಆ, ಆರಂಭ ಆಗಿದೆ. ವಿಜಯದಾಸರ ಚಿತ್ರದ ವಿಚಾರವಾಗಿ ಹೇಳಬೇಕು ಅಂತಂದ್ರೆ, ನಾವು ಮೊದಲು ಬಹಳ ಆರಂಭದಲ್ಲಿ ಯೋಚನೆ ಮಾಡಿದಾಗ ಒಂದೇ ಆ, ಚಿತ್ರದಲ್ಲಿ ಇಡೀ ವಿಜಯದಾಸರ ಚ- ಚರಿತ್ರೆಯನ್ನು ತರಬಹುದು ಅಂತ ಯೋಚನೆ ಮಾಡಿದ್ದುಂಟು. ಆದ್ರೆ ಆನಂತರ ಅದು ರೂಪುಗೊಳ್ತಾ ಹೋದಂಗೆ ಇಲ್ಲ, ಅದು ಸಾಧ್ಯ ಆಗೋದಿಲ್ಲ, ಅಷ್ಟೊಂದು ದೊಡ್ಡ ಚರಿತ್ರೆಯನ್ನು ಒಂದು ಚಿತ್ರದಲ್ಲಿ ಹಿಡಿದಿಡೋದು ಕಷ್ಟ ಅಂತೇಳಿ ಅದರ ಎರಡನೇ ಭಾಗದ ತೀರ್ಮಾನ ಮಾಡಿದ್ವಿ. ಇವಾಗ ಎರಡನೇ ಭಾಗದಲ್ಲಿ ಆ ಎಲ್ಲ ಉಳಿದ ಅಂಶಗಳನ್ನ ಸೇರಿಸ್ತಾ ಇದ್ದೀವಿ.
ಗುರುಗಳ ಅನುಗ್ರಹದಿಂದ, ಆ, ದಾಸರ ಅನುಗ್ರಹದಿಂದ ಹಾಗೂ ದೇವರ ಅನುಗ್ರಹದಿಂದ ಈಗಾಗಲೇ ವಿಜಯದಾಸರ ಭಾಗ ಒಂದು ಯಶಸ್ವಿ ಕಂಡಿದೆ. ಆ, ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ. ಅದರ ಮುಂದುವರೆದ ಒಂದು ಭಾಗವಾಗಿ ವಿಜಯದಾಸರ ಪಾರ್ಟ್ ಟೂ, ಇದರ ಒಂದು ಚಲನಚಿತ್ರವನ್ನು ಮಾಡುವಂತಹ ಪ್ರಯತ್ನ ಮಾಡಿರುವಂತಹ ನಿರ್ಮಾಪಕರು, ನಿರ್ದೇಶಕರಾದಂತಹ ಮನ್ಸೂರ್ ಸಿಂಗ್ ಪಾಲ್ ಅವರಿಗೆ ಮತ್ತು ತ್ರಿವಿಕ್ರಮ್ ಜೋಶಿ ಸರ್ ಅವರಿಗೆ ಆ, ಧನ್ಯವಾದಗಳನ್ನ ಹೇಳ್ತೀನಿ. ಇದರಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಅರಳಮ್ಮನ ಪಾತ್ರವನ್ನ ಮಾಡ್ತಾ ಇದ್ದೇನೆ. ಅದು ವಿಜಯದಾಸರ ಒಂದು ಪತ್ನಿಯ ಪಾತ್ರ. ಭಾಗ ಒಂದರಲ್ಲೂ ಕೂಡ ಮಾಡಿದ್ದೇನೆ, ಅದರ ಮುಂದುವರೆದ ಭಾಗದಲ್ಲೂ ಕೂಡ ನಾನೇ ಮಾಡ್ತಾ ಇದ್ದೇನೆ. ಆ, ಇದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಪ್ರತಿಯೊಂದು ಚಿತ್ರತಂಡದ ಪ್ರತಿಯೊಂದು ವ್ಯಕ್ತಿಗೂ ಹಾಗೂ ಇದರ ಬೆನ್ನೆಲುಬಾಗಿ ನಿಂತಿರುವಂತಹ ಮೀಡಿಯಾ ವರ್ಗದವರಿಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.